ಮಡಿಕೇರಿ ನಗರದ ರಾಜಾಸೀಟು ಬಳಿಯ ವಾಹನ ನಿಲುಗಡೆಯ ಶುಲ್ಕ ವಸೂಲು ಮಾಡುವ ಹುಡುಗರ ಮೇಲೆ ಹಲ್ಲೆ ನಡೆಸಿ 50,000 ನಗದು ಸೇರಿದಂತೆ ಕಲೆಕ್ಷನ್ ಯಂತ್ರ ಮತ್ತು ವಾಕಿ ಟಾಕಿಯನ್ನ ಕಸಿದುಕೊಂಡಿರುವ ಬಗ್ಗೆ ಮಡಿಕೇರಿ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಬಿಜೆಪಿ ಮುಖಂಡರ ಮೇಲೆ ಮೊಕದ್ದಮೆ ದಾಖಲಿಸಲಾಗಿದೆ. ಮೇ 8ರ ಗುರುವಾರ ಸಂಜೆ 6 ಗಂಟೆಯ ಸಮಯದಲ್ಲಿ ಮಡಿಕೇರಿ ನಗರಸಭಾ ಸದಸ್ಯ, ಮಡಿಕೇರಿ ನಗರ ಬಿಜೆಪಿ ಅಧ್ಯಕ್ಷ ಉಮೇಶ್ ಸುಬ್ರಮಣಿ ಹಾಗೂ ನಾಮನಿರ್ದೇಶಿತ ಮಾಜಿ ಸದಸ್ಯ ಕವನ್ ಕಾವೇರಪ್ಪ ಹಾಗೂ ಗಿರೀಶ್ ಜಿಆರ್ ಮತ್ತಿತರರು ರಾಜಾಸೀಟ್ ಬಳಿಯ ವಾಹನ ನಿಲುಗಡೆ ಶುಲ್ಕ ವಸೂಲಿ ಮಾಡ್ತಾ ಇದ್ದ ಹನುಮಂತ ನಾಗರಾಜು, ಜಲಾಲುದ್ದೀನ್, ನಿಷಾದ್ ಎಂಬುವರ ಮೇಲೆ ಹಲ್ಲೆ ನಡೆಸಿ ಇವರ ಬಳಿಯಿದ್ದ 52,000 ನಗದು, ವಾಕಿ ಟಾಕಿ, ಕಲೆಕ್ಷನ್ ಮೆಷಿನ್ ಕಸಿದುಕೊಂಡಿರುವುದಾಗಿ ದೂರು ನೀಡಲಾಗಿದೆ. ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಒಡ್ಡಿರುವ ದೂರಿನ ಅನ್ವಯ ಮಡಿಕೇರಿ ನಗರ ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ.